ಹಾಯ್ ಫ್ರೆಂಡ್ಸ್, ನಾವು ಮದಲಿಂಗನ ಕಣಿವೆ ಅನ್ನೋ ಜಾಗದಲ್ಲಿದ್ದೀವಿ ನೋಡಿ. Chikkanayakanahalli ಯಿಂದ 5 ಕಿಲೋಮೀಟ್ರ್ ದೂರ ಇದೆ ಇದು. ಎಷ್ಟು ಸುಂದರವಾಗಿದೆ ನೋಡಿ. ಎಲ್ಲರೂ ಒಂದಿನ ಪಿಕ್ನಿಕ್ ಬಂದು ಎಂಜಾಯ್ ಮಾಡಿ ಫ್ಯಾಮಿಲಿ ಸಮೇತ. ತುಂಬ ಚೆನ್ನಾಗಿದೆ.
ಸ್ನೇಹ ಸಂಬಂಧ ಇರೋದು ಪ್ರೀತಿಸೋಕೆ, ವಸ್ತುಗಳಿರೋದು ಬಳಸೋಕೆ. ದಯವಿಟ್ಟು ಅದನ್ನ ಅದಲು ಬದಲು ಮಾಡಬೇಡಿ.
Ooh, you wanna come and get me, kick me down and make me hurt myself. Oh no, you will never forget me. I'm imprinted on your heart, I swear, I swear. At times you make me angry, but I know that it could always be worse, be worse, be worse. Baby, baby, now I'm trying to forget you. Baby, I know everything that was about you. Now I'm joking, I'm looking for the bathroom. Round and round, yeah, round and round we go. Picture perfect, but so many flaws have stopped you. I don't wanna ever see you in the same room. I open up and then you hit on all my issues. Round and round we go, we go. Round and round we go. I open up and then you hit on all my issues. Round and round we Didn't think you would ever believe in me. Now I see your colors, now they're in my dreams. Do I need a doctor? Do I just need sleep? 'Cause I've been up for almost 3 weeks. Ooh, you think you got to me? All you did was use me. Round and round we go. We go. Baby, baby, now I'm trying to forget you. Baby, I know everything that was about you. Now I'm joking, I'm looking for the bathroom. Round and round, yeah, round and round we go. Picture perfect, but so many flaws to stop you. I don't wanna ever see you in the same room. I open up and then you hit on all my issues. Round and round we go, we go. Baby, baby, now I'm trying to forget you. Baby, I knew everything that was about you. Now I'm joking, I'm looking for the bathroom. Round and round, yeah, round and round we go. Picture perfect, but so many flaws to stop you. I don't wanna ever see you in the same room. I open up and then you hit on all my issues. Round and round we go, we go.
ಇದೇನಾ ಮದಲಿಂಗನ ಕಣಿವೆ?
ಈಗ ಹೋಗ್ಬೇಕಾ? ಅದನ್ನ ಹತ್ಬೇಕಾ?
ಎದುರುಗಡೆ ಕಾಣೋದಲ್ಲ?
ಹತ್ಬೇಕಾ? ಸುಮ್ಮನೆ ನೋಡ್ಬೇಕಾ?
ಹತ್ಬೋದು, ಬಟ್ ತುಂಬ ಏನಂದರೆ ನಿಮ್ಮ ಕೈಲೆಲ್ಲ ಆಗಲ್ಲ.
ಆಗಲ್ಲ ಅಂದ್ರೆ ಸೈಡ್ ಸೈಡ್ ಮುಂದೆ.
ಬೆಟ್ಟ ಕಾಣ್ತಿದೆಯಲ್ಲ?
ಇಲ್ಲೇ ಎಲ್ಲಾರ ಸೈಡ್ಗೆ ಹಾಕ್ಬಿಡಿ.
ಇಲ್ಲ.
ಅದೇ ನೋಡಬೇಕು ಅಂತ.
ಹ್ಞೂ, ಯಾವ ಕಡೆ ಎಲ್ಲಿ ಜಾಗ ಎಲ್ಲೈತೆ?
ಇಲ್ಲೇ ಸೈಡ್ಗೆ ಹಾಕ್ಬಿಡಿ.
ಹೋಗಿ ತಕೊಂಡು ತಿರುಗು ನಿಧಾನಕ್ಕೆ ತಿರುಗಮ್ಮ. ಚೆನ್ನಾಗಿದೆ
ಸರ್, ಈ ಬೆಟ್ಟದ ಮಹತ್ವ ಏನು?
ಸರ್. ಇದನ್ನು ಮದಲಿಂಗನ ಕಣಿವೆ ಅಂತ ಕರೀತಾರೆ.
ಓಕೆ.
ಮದಲಿಂಗ ಅನ್ನೋನು ಒಬ್ಬ ಜಟ್ಟಿ, ಆಯಿತಾ.
ಹಾಂ.
ಅವನೇನು ಮಾಡಿರ್ತಾನೆ, ಜಟ್ಟಿ ಕಾಳಗದಲ್ಲಿ ಗೆದ್ದು ಈ ಊರಲ್ಲಿ ಒಂದು ಹೆಣ್ಮಗುನ ಮದುವೆ ಆಗಿರ್ತಾನೆ. ಅಲ್ಲಿ ಅವನಿಗೆ ಮಾವ ಇರಲ್ಲ, ಅತ್ತೆ, ಹೆಂಡ್ತಿ, ಹೆಂಡ್ತಿ ತಂಗಿ, ನಾದ್ನಿ ಇರ್ತಾರೆ. ನಾದ್ನಿ ಈ ಮದುವೆ ಆಗಿದ್ದ ಸಮಯದಲ್ಲಿ ಪಕ್ಕದ ಅವರ ಸಂಬಂಧಿಕರ ಮದುವೆಗೆ ಜಾತ್ರೆಗೆ ಹೋಗಿರ್ತಾಳೆ. ಜಾತ್ರೆ ಮುಗಿಸ್ಕೊಂಡು ಬಂದಾಗ ಇವನು ಬರ್ತಾನೆ. ಇವನು ಬಂದಾಗ ನಾದ್ನಿ ನೋಡ್ತಾನೆ. ನಾದ್ನಿ ಮೇಲೆ ಇವನಿಗೆ ಮನಸ್ಸಾಗ್ಬಿಡುತ್ತೆ. ಅಯ್ಯೋ, ಇವಳು ನನ್ನ ಮದುವೆ ಆಗಬೇಕು, ಜಟ್ಟಿ ಅಲ್ವಾ, ಆಸೆ ಇದಾಗ್ಬಿಡುತ್ತೆ. ಅತ್ತೆನ ಕೇಳ್ತಾನೆ, ನೀನು ಚಿಕ್ಕ ಮಗಳದ್ದು ನನಗೆ ಕೊಟ್ಟು ಮದುವೆ ಮಾಡ್ಕೋ ಅಂತ. ಅದಕ್ಕೆ ಅತ್ತೆ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಎಲ್ಲ ಬಡ್ಡಿ ಮಗನೇ, ನೀನು ಮಗಳನ್ನ ಮದುವೆ ಮಾಡಿಕೊಟ್ರೆ ನೀನು ನನ್ನ ಕೊನೆ ಮಗಳನ್ನೇ ಕೇಳ್ತೀಯಲ್ಲ ಅಂದ್ಬಿಟ್ಟು ಇವನು ಬುದ್ಧಿ ಕಲಿಸ್ಬೇಕು ಅಂದ್ಬಿಟ್ಟು ಏನು ಮಾಡ್ತಾಳೆ, ಕಣಿವೆ ನೋಡ್ತಾಳೆ ಒಂದ್ಸಲಿ. ಇನ್ನು ಕಾಣುತ್ತೆ ಕಣಿವೆ. ಆ ಕಣಿವೆ ನೋಡ್ಬಿಟ್ಟು ಹೇಳ್ತಾಳೆ, ಅಳಿಯ ಒಂದು ಕೆಲಸ ಮಾಡು, ನೀನು ಈ ಕಣಿವೆನ ಹಿಮ್ಮುಖನಾಗಿ ಹಿಡಿದ್ರೆ ನಿನ್ನ ನನ್ನ ಕೊನೆ ಮಗಳನ್ನು ಮದುವೆ ಮಾಡಿಕೊಡ್ತೀನಿ ಅಳಿಯ, ಇದು ನನ್ನ ಪಂಥ ಅಂತ ಹೇಳ್ತಾಳೆ. ಗೆಲ್ಲಿಲ್ಲ ಅಂದರೆ ನೀನು ಕೇಳಬಾರ್ದು, ಗೆದ್ದರೆ ನಾನು ಮದುವೆ ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಅವಾಗ ಇವನು ಒಪ್ಕೊಳ್ತಾನೆ, ಈ ಪಂಥಕ್ಕೆ ಒಪ್ಕೊಳ್ತಾನೆ. ಕತ್ತಿ ತೊಗೊಳ್ತಾನೆ. ಕತ್ತಿ ಏನಕ್ಕೆ ತೊಗೊಳ್ತಾನೆ ಅಂದರೆ ಪ್ರಾಣಿ ಗಿಣಿ ಇರುತ್ತೆ, ಯಾಕೆ ಬೇಕು ಅಂತ ಕತ್ತಿನ ಹಿಡ್ಕೊಂಡು ಸೊಂಟಕ್ಕೆ ಸಿಗಿಸ್ಕೊಂಡು ಬೆಟ್ಟನ ಹಿಮ್ಮುಖವನ್ನಾಗ ಹತ್ತುತ್ತಾನೆ. ಬಾಯಾರಿಕೆ ತುಂಬ ಆಗ್ಬಿಡುತ್ತೆ. ಇಲ್ಲಿ ಬೆಟ್ಟದಲ್ಲಿ ಮರಕ್ಕೆ ಕಮ್ಮಿನ ನಿಂಬೆಗೆ ಹಣ್ಣು ಕಾಣುತ್ತೆ, ಬಾಯಾರಿಕೆ ಜಾಸ್ತಿ ಆಗ್ಬಿಡುತ್ತೆ. ನಿಂಬೆಹಣ್ಣು ಕಾಣುತ್ತೆ, ಸಿಗುತ್ತೆ. ನಿಂಬೆಹಣ್ಣು ಹಗದ್ಬಿಟ್ಟು ರಸ ಕುಡ್ಕೊಂಡು ಬೀಜನ ಉಗೀತಾನೆ.
ಹ್ಞೂ ಹ್ಞೂ
ಆ ಬೆಟ್ಟದಲ್ಲಿ ಇದೆ, ಈಗಲೂ ಇದೆ. ಅದು ಹೇಳ್ತಾರೆ ನಮ್ಮ ಹಿರಿಕರು ಹೇಳ್ತಾರೆ, ಅವನ ಅಗದು ಉಗ್ದಿರೋ ಗಿಡನೇ ಇದು ಅಂತ ಹೇಳ್ತಾರೆ. ನಮಗೆ ಗೊತ್ತಿಲ್ಲ ಹಿರಿಕರು, ನೀವು ಹತ್ತಿರ ಕಾಣ್ಬೋದು.
ಹ್ಞೂ.
ಇಳಿಯುವಾಗ ಏನು ಮಾಡ್ತಾನೆ, ಇವ್ನು ಬಾಯಾರಿಕೆ ತಡೆಯೋಕ್ಕಾಗಲ್ಲ, ತುಂಬ ಸುಸ್ತಾಗ್ಬಿಟ್ಟಿರುತ್ತೆ. ಅತ್ತೆ ಕೆಳಗೆ ನಿಂತಿರ್ತಾಳೆ. ಅತ್ತೆ ನೀರು ಬೇಕು ನೀರು ಬೇಕು ಅಂತ ಕೇಳ್ತಾಳೆ. ಮಗಳು ಕೊಡೋಕೆ ಹೋಗ್ತಾಳೆ. ಆವಾಗ ಮಗಳಿಗೆ ಅದೇ ಅಮ್ಮ ಹೇಳ್ತಾಳೆ, ಕೊಡೋಕೆ ಹೋಗ್ಬೇಡ, ಇವನು ದುರಾಸೆಗೆ ತಕ್ಕನಾಗಿ ಶಾಸ್ತಿ ಆಗಲಿ ಅಂತ ಇದನ್ನು ಮಾಡಿ ಹೇಳ್ತಾಳೆ. ಆವಾಗ ಮಗಳು ಸುಮ್ಮನಾಗ್ತಾಳೆ. ಇವನು ಬಾಯಾರಿಕೆ ತುಂಬ ಬಾಯಾರಿಕೆ ದಾವರ ಜಾಸ್ತಿಯಾಗಿ ಈ ಬೆಟ್ಟದಲ್ಲೇ ಕೊನೆಗೋಸ್ಕರ ಹೇಳ್ತಾನೆ.
ಓ,
ಅದಕ್ಕೆ ಇದನ್ನು Madalingana Kanive ಅಂತ ಕರೀತಾರೆ.
Kanive. ಹಾಂ ಹಾಂ ಹಾಂ.
ಮದಲಿಂಗ ಅಂದರೆ ಮದುವೆ ಗಂಡು.
ಮದುವೆ ಗಂಡು. ಓಹೋ ಓ, ಸರ್, ಈ ಬೆಟ್ಟದಲ್ಲಿ ಎಂತೆಂಥ ಮರಗಳು?
ಇದೊಂದು ದುರಂತ ಕತೆ. ನೀವು ಮಾಮೂಲಿ ಎಲ್ಲ ಬೆಟ್ಟಗಳಲ್ಲಿ ಸಿಗದಂತೆ ಮತ್ತಿ, ತೇಗ, ಸೀಬೆ ಗಿಡ, ಏನಂತಾರೆ ಅದು, ಸಾಕ್ಬಿಡಿ ಇವೆಲ್ಲ.
ಹಾಯ್, ನಾನು ಇವತ್ತು ನಿಮಗೆ ಭೂತಪ್ಪನ ದೇವರನ್ನು ತೋರ್ಸೋದಕ್ಕೆ ಬರ್ತೀನಿ. ಅದು ಯಾವುದೇ ರೀತಿ ಗುಡಿಯಲ್ಲಿ ಸಹ ಇರ್ತಿಲ್ಲ, ಆದ ಪ್ರಕೃತಿನೇ ಅದ್ರ ಗುಡಿ ಅಂತ ಮನೆ ಮಾಡ್ಕೊಂಡಿರೋ ಭೂತಪ್ಪನ ದೇವರು. ಕುರಿ ಮತ್ತು ಕೋಳಿಗಳನ್ನು ಹಬ್ಬ ಹರಿದಿನಗಳಲ್ಲಿ ನೈವೇದ್ಯಕ್ಕೆ ದೇವರಿಗೆ ಇಟ್ಟು ಅದನ್ನು ಕುಯ್ದು ಮನೆಗೆ ಅವರವರ ತಮ್ಮ ತಮ್ಮ ಮನೆಗಳಿಗೆ ಹೋಗಿ ಅದನ್ನು ಸೇವಿಸ್ತಾರೆ. ಅದನ್ನು ಪ್ರಸಾದ ಅಂತ ಸಹ ಅವರು ಸೇವಿಸ್ತಾರೆ. ಈಗ ಅದನ್ನು ನೋಡ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಅದೇಂತ ಭೂತಪ್ಪನ ದೇವಸ್ಥಾನ ಅಂತ ಇಟ್ಟಿದ್ದಾರೆ ಅಂತ ನೀವು ಒಂದ್ಸತಿ ಕ್ವಶನ್ ಮಾಡಿ ಗೂಗಲಿಗೆ ಕೇಳಬೇಕಾಗಿ ಬರುತ್ತೆ. ಈಗ ನಾನು ಅದನ್ನು ತೋರಿಸೋ ಸಾಧ್ಯತೆ ಬಂದೇ ಬಿಟ್ಟಿದೆ. ನೋಡಿ, ಮರಗಳನ್ನು ಸಹ ಹತ್ತಾ ಇದ್ದಾರೆ. ಇಲ್ಲಿರೋ ಮರಗಳು ತುಂಬಾ ಫೇಮಸ್ ಆಗಿಬಿಟ್ಟಿದೆ. ಮರ ಹತ್ತಿದ್ದಾರೆ ಸ್ವಲ್ಪ ಜನ.
ನಗತ್ತಾ ಆರ್ಟಿಫಿಷಿಯಲ್ ಸ್ಮೈಲ್ ಕೊಡ್ತಿದ್ಯಲ್ಲ.
ನೋಡಿ, ನಾನು ದೇವ್ರನ್ನ ತೋರಿಸ್ಬೋದು ನಿಮಗೆ, ಭೂತಪ್ಪನ ದೇವರನ್ನ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಪ್ರಕೃತಿ ಬೆಳೆಸಿದ್ದಾರೆ. ಇದೇ ಭೂತಪ್ಪನ ದೇವರು. ಇನ್ನೊಂದು ನಾನು ಜೂಮಲ್ಲಿ ತೋರಿಸ್ಬೋದು ನೋಡಿ, ಯಾರೋ ಕುರಿನ ಕುಯ್ದುಬಿಟ್ಟು ರಕ್ತ ಅಲ್ಲೇ ಸರಿಸ್ತಾ ಇದ್ದಾರೆ, ಕಾಣಿಸ್ತಿರ್ಬೋದಲ್ಲ. ರಕ್ತ ರಹಸ್ಯವಾದದ್ದು ಮತ್ತು ತುಂಬಾನೇ ಒಣಗಿದೆ ಸಹ. ನೋಡಿ, ಇಲ್ಲಿ ದೇವರು ಇದೆ. ತುಂಬಾನೇ ಜಾಸ್ತಿ ಕುರಿಗಳು ಹೊಡೆದಿದ್ದಾರೆ, ತುಂಬಾನೇ ಫುಲ್ ಅದು ಒಣಗಿಬಿಟ್ಟಿದೆ. ತುಂಬಾನೇ ವರ್ಷ ಆಯ್ತು ಅನ್ಸುತ್ತೆ, ವರ್ಷ ಇಲ್ಲ ವಾರ ಆಗಿರ್ಬೋದು ಅದನ್ನ ಹೊಡೆದು. ಭೂತಪ್ಪನ ದೇವರನ್ನ ಹೊಡೆದೆ. ಇಲ್ಲಿ ಸರಸ್ವತಿ ಸಹ ಇಕ್ಕಿದ್ದಾರೆ ಪೂಜೆಗೆ, ಸರಸ್ವತಿ ಇಟ್ಟಿದ್ದಾರೆ. ಲೋಟಗಳು, ಯಾವ್ದ್ಯಾವ್ದು ಲೋಟಗಳು, ಪ್ಲಾಸ್ಟಿಕ್ ಎಲ್ಲ ಮತ್ತು ಕರ್ಪೂರ, ತಿಂಡಿ ಐಟಮ್ಸ್ ಎಲ್ಲ ಇಲ್ಲೇ ಎಷ್ಟೆಷ್ಟು ಹೋಗ್ಬಿಟ್ಟಿದ್ದಾರೆ. ಎಷ್ಟು ಗಲೀಜಂದ್ರೆ ನೋಡಿ, ಆ ಕಡೆ ಇಲ್ಲಿ ಕಾಣಿಸ್ತಿರ್ಬೋದಲ್ಲ, ಇಲ್ಲಿ ತುಂಬಾನೇ ಗಲೀಜು ಮಾಡಿದ್ರೆ. ಇನ್ನು ಆ ಕಡೆ ನೋಡಿ, ಈ ಕಡೆ ಇನ್ನೂ ತುಂಬ ಗಲೀಜಾಗ್ತದೆ, ತುಂಬಾನೇ ಗಲೀಜು ಇದೆ ನೋಡಿ. ಇದೇನೆ. ಬನ್ನಿ, ಇವತ್ತು ಮರ ಹತ್ತೋದಕ್ಕೆ ಎಷ್ಟೊಂದು ಜನ ಸಾಹಸ ಮಾಡ್ತಿರೋದನ್ನ ನಿಮಗೆ ತೋರಿಸ್ತೀನಿ.
ಇಬ್ಬರೇ ಮಾಡಿರೋದು ಸುಳ್ಳು ಹೇಳ್ತಿದ್ದೆ ವಿಡಿಯೋದಲ್ಲಿ.
ನೋಡು,
ಸ್ವಲ್ಪ ಬಂದ್ಬಿಡಿ ಸಾಕು, ನಿಂತ್ಕೊಳ್ಳಿ
ಇಬ್ರು ಮಾಡಿದ್ದಾರೆ, ಇನ್ನ ಕೆಲವು ಜನ ಮಾಡಿರ್ಬೋದು.
ನೆಕ್ಸ್ಟ್ ನಾನು ಹೋಗ್ತೀನಿ ಈಗ.
ನೋಡಿ, ನೆಕ್ಸ್ಟ್ ಇನ್ನೊಬ್ರು ಹೋಗ್ತೀನಿ ಅಂತ ಬೇರೆ ಹೇಳ್ತಿದ್ದಾರೆ.
ಹಾಗೆ.
ನೆಕ್ಸ್ಟ್ ಗೋಸ್ಟ್ ಹೋಗ್ತದೆ.
ಗೋಸ್ಟ್ ಎಲ್ಲ ಇರಲ್ಲ ನೋಡಿ, ಇವರೇ ಹೋಗೋದೀಗ.
ಶಟಪ್.
ನೆಕ್ಸ್ಟ್ ಫಸ್ಟ್ ಇವ್ರು ಹೋಗಿದ್ದು, ಆಮೇಲೆ ಸೆಕೆಂಡ್ ಇವ್ರು ಹೋಗಿದ್ದು, ಇಲ್ಲಿ ಇರ್ತಾ ಇದಾರಲ್ಲ ಅವರು, ಮತ್ತೆ ಥರ್ಡ್ ಇವ್ರು ಹೋಗ್ತಿದ್ದಾರೆ, ಫೋರ್ತ್ ನಾನು ಹೋಗ್ತೀನಿ.
ಕೈ ಸುಮ್ಮನಿರೆ.
ಅದನ್ನ ಯಾರಿಗಾರು ವಿಡಿಯೋ ಮಾಡಿ ಅಂತ ಸಹ ಹೇಳ್ತೇನೆ.
ನೋಡಿ ಹತ್ತುತ್ತಾ ಇದ್ದಾರೆ. ಹತ್ತೇ ಬಿಟ್ರು ಕೊನೆಗೆ. ನಾವು ಸಹ ಹಂಗೆ ಹತ್ತಬೇಕು.
ಅಲ್ಲೇ ಸಾಕು.
ನೋಡಿ ಸೂಪರಾಗಿ ಹತ್ತಿದ್ರು. ಮೌಂಟ್ ಎವರೆಸ್ಟ್ ಹತ್ತೋದಕ್ಕೆ ಇವ್ರಿಗೆ ಏನಾದ್ರು ಚಾನ್ಸ್ ಸಿಕ್ಬಿಟ್ರೆ
ಮಾಸ್.
ಮಾಸ್ಕ್ ತೆಗಿಯಮ್ಮ.
ಮುಗೀತು. ನೋಡಿ ಮಾಸ್ಕ್ ತೆಗೀರಿ ಅಂತ ಇದು ಮಾಡ್ತಿದ್ದಾರೆ, ಕೊರೋನಾ ಅಂತ ಹಾಕೊಂಡೆ ಕೂತಿದ್ದಾರೆ. Double layer mask friends.
ಏ ಮಸ್ತ್ ಮಾಡ್ತಾರೆ ಸರ್ ಮಗಳು.
ತುಂಬಾ ಇದೆ ಅವಳ್ದೆ. ನೆಕ್ಸ್ಟ್ ಯೂಟ್ಯೂಬ್ ಅಲ್ಲಿ ಅವಳ್ದೆ.
ನೋಡಿ ಮರ ಹತ್ತಾದ್ಮೇಲೆ ಫೋರ್ತ್ನೇ ಮರ ಹತ್ತೋದು ನಾನೇನೆ.
ನೀನು ಬಾರೆ ಇಲ್ಲಿಗೆ, ಜಂಪ್ ಆಗು.
ಆಮೇಲೆ ಇವರು ನಮಗೆಲ್ಲದನ್ನು ಹೇಳಿದ್ದಾರೆ, ಹೆಂಗೆ ಹೆಂಗೆ ರಹಸ್ಯವಾಗಿತ್ತು ಅಂತ ಎಲ್ಲದನ್ನು.
ಅರ್ಧ ಅರ್ಧ ಗಂಟೆ ಮಾತಾಡ್ತಾಳೆ ಒಬ್ಳೆ.
ಆದ್ರೆ ಸ್ಪಷ್ಟ ಇಲ್ಲ ಅಷ್ಟೆ.
ಈಗ ಫೋರ್ತ್ನೇ ಮರ ಹತ್ತೋದು ನಾನೇನೆ, ಅದನ್ನ ಸಹ ತೋರಿಸ್ತಾರೆ.
ಯಾ ಕೊಡು 1 ಫೀಟ್ ಇದೆ.
ಒಬ್ರದ್ದು ಶೂ ಸಿಕ್ಕಾಕೊಂಡ್ಬಿಟ್ಟಿದೆ. ಈಗ ನಾನು ಹತ್ತೋದಂತೂ ಡೌಟ್ ಆಗ್ಬಿಟ್ಟಿದೆ. ಬೇಗ ಹಿಳೀರಿ, ಬೇಗ ಬೇಗ.
ಈ ಇಡಿಯಟ್ ಬಾ.
ಬಾ ಬಾ ಬಾ, ನಾನು ಹಿಡ್ಕೊಂತೀನಿ.
ಅರೇ, ಹಿಂಗೆ ಹಿಂಗೆ ಎಲ್ಲಿ ಕಾಣಿಸ್ತದ್ರ ನಿಮಗೆ ಅವರು?
ಕೇಳಿ ಕೇಳಿ ಸರ್.
ಹಾಂ.
ನೋಡಿ ಎಲ್ಲರೂ ಜಗಳ ಆಡೋ ಸಾಧ್ಯತೆನೂ ಜಾಸ್ತಿ ಆಗ್ತಿದೆ.
ಕ್ಲೋಸ್ ಮಾಡ್ತಾಳೆ. ಇಟ್ಕೊ ಮಾಸ್ಕ್. ಫೈನಲಿ ಕೆಳಗಡೆ ಇಲ್ಲ. Oh, our monkey is climbing the tree.
ಅಲ್ಲೇ ಇರು ಸ್ನೇಹ, ಸ್ನೇಹ, ಅಲ್ಲೇ ಇರು, ಅಲ್ಲೇ ಅಲ್ಲೇ ಇರು.
ಅಂಕಲ್ ತೋರ್ಸಿ ತೋರ್ಸಿ.
ಸ್ನೇಹ, ಸ್ನೇಹ, ಅಲ್ಲೇ ಇರು, ಅಲ್ಲೇ ಇರು ಒಂದು ನಿಮಿಷ
Monkey is back to our home.
ಏನ್ ನನ್ ಕಾಲ್ ಸಿಗಾಕೊಳ್ಳುತ್ತೆ.
ಇರೋ, ಒಂದು ನಿಮಿಷ. ಇಲ್ಲಿ ನೋಡಿ, ಇಲ್ಲಿ ಒಂದೇ ಫೋಟೋ ನೋಡಿ ಬೇಗ. ಹ್ಞೂ, ಹತ್ತಿ ಹೋಗು. ಹಾಂ, ಸೀದಾ ಅಷ್ಟು ಪಾಸ್.
ನಿನಗೆ ಅಷ್ಟೇ ಹತ್ತಕ್ಕಾಗೋದು.
ಎಂತದಲ್ಲ.
ನೀನು ಅಷ್ಟೇ ಹತ್ತಾನೆ? ನಾನು ಅಷ್ಟೇ ಹತ್ತಿದ್ದು. ಅವಳು ನೋಡಲ್ಲಿ ಬಿದ್ಕೋಬಿಟ್ಟಿ ಆಮೇಲೆ.
ಹಾಂ, ಸಾಕಂತ ಇಂಟ್ರೆಸ್ಟ್.
ಹಾ ನೋಡಿ ಹತ್ತಿದೆ ಕೊನೆಗೆ, ಯಾರ ಸಪೋರ್ಟು ಇಲ್ದಲೆ ಫ್ರೆಂಡ್ಸ್.
ಓಯ್.
ಹಾಯ್, ಡೌ ಮಾಡಿದೆ.
ಇನ್ನ ಮೇಲೆ ಹತ್ಬೋದು, ಬಟ್ ಬೇಡ. ಇಲ್ಲಿ ನೋಡಿ ಮುರ್ಕೊಳ್ಳೋ ಸಾಧ್ಯತೆ ಇದೆ ನೋಡಿ.
ಅದನ್ನು ತೋರಿಸ್ತಾಳೆ ಅವಳು, ಮುರ್ಕೊಳ್ಳೋ ಸಾಧ್ಯತೆ ಇದೆ, ಹತ್ತಬೇಡಿ ಅಂತ. ಎಲ್ಲಿ ಕಡಿತಾರೆ ಅಂತ ನಡಿ, ಏನೋ ಆಯುಧನೇ ಇಲ್ಲ.
ನೋಡಿ ಈ ರೀತಿ ಬ್ರಾಂಚಸ್ ಸಹ ಇದೆ. ನಾವು ಮುರ್ಕೊಂಡು ಬಂದು ತೋರಿಸ್ತೀನಿ ನಿಮಗೆ.
ಏಯ್ ಮುರ್ತಗಿ ಮುರಿಬೇಡ.
ಅದ್ರ ಮುಂದೆ ಕಡಿ.
ನೋಡಿ ಎಷ್ಟು ಚೆನ್ನಾಗಿದೆ, ತೆಗ್ದ್ಬಿಡಿ.
ಇಲ್ಲೆಲ್ಲ ದೆವ್ವ ಎಲ್ಲ ಏನಿರಲ್ಲ.
ಜಂಪ್, ಹುಷಾರು.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಯುಬುತಿ ಕೊಳಕ್ಕೆ ಬಂದಿದ್ದೀವಿ. ಇಲ್ಲಿ ಮಾತ್ರ ನೋಡಿ, ಇಲ್ಲಿ ಇನ್ನೂ ತುಂಬ ಜನ ಹತ್ತುತ್ತಾ ಇದ್ದಾರೆ. ಮಾತ್ರ ಇಲ್ಲಿ ಹತ್ತೋದಂತೂ ಈಸಿ, ಇಳಿಯೋದಿದೆ ನೋಡಿ ತುಂಬಾನೇ ಕಷ್ಟ. ನಾವಿನ್ನೂ ಹತ್ತೋದ್ರಲ್ಲೇ ಇದ್ದೀವಿ. ಆಮೇಲೆ ಇಲ್ಲಿ ಕೆಂಪು ಇರುವೆ ಇರ್ತವೆ, ಅದು ಹೇಳೋದಕ್ಕೆ ಮಾತ್ರ. ಇಲ್ಲಿ ನೋಡಿ, ಇಲ್ಲಿ ಕೆಂಪು ಇರುವೆ ಅಂತ ಹೇಳೋದಕ್ಕೆ 4 ಅಕ್ಷರ 2 ಅಕ್ಷರ ಬರ್ಬೋದು, ಅದೇ ಕಚ್ಚಿದ್ರೆ ಮಾತ್ರ
8 ಅಕ್ಷರ ಆಗುತ್ತೆ.
ತುಂಬಾನೇ ಅಕ್ಷರಗಳು ಬಂದ್ಬಿಡುತ್ತೆ. ಆ ಅಮ್ಮ ಅಪ್ಪ ಎಲ್ಲ ಬರುತ್ತೆ. ಅದಕ್ಕೆ ಹುಷಾರಾಗಿ ನೋಡ್ಕೊಂಡು ಹೋಗೋದು ಒಳ್ಳೇದು ಅನ್ಸುತ್ತೆ. ನೋಡಿ ಇಲ್ಲಿ ಇವ್ರು ನಮ್ಮ ಗೈಡು ಹೋಗ್ತಾ ಇದ್ದಾರೆ ಆಗ್ಲಿಂದ. ನಮಗಂತೂ ಒಂದು ಹೆಜ್ಜೆ ಇಡಕ್ಕಾಗ್ತಿಲ್ಲ ಮುಂದೆ.
ಅಂಕಲ್ ಇನ್ನು ಎಷ್ಟಿದೆ?
ನೋಡಿ ಇವರು ಫೋಟೋಗ್ರಫಿ ರನ್ ನಡಿಯಕ್ಕಾದ್ರೆ ಆಗಲ್ಲ ಅಂತ ರನ್ ಮಾಡ್ತಿದ್ದಾರೆ. ಇನ್ನ ಒಳ್ಳೆ ಕೆಲಸ ಅದು,
ಬರ ಬರ
ಲೈನಾಗಿ ಹೋಗಿ ಅಂತ ಇನ್ಫಾರ್ಮೇಶನ್ ಕೊಡ್ತಿದ್ದಾರೆ.
ಫುಲ್ಲು ಗ್ಲಾಸ್ ಇದ್ದಾವೆ. ನಮ್ಮ ಮುಂದೆ ಬರುತ್ತೆ, ನೀವು ಮುಂದೆ ಇರಬೇಕು. ಇದು ನೀರು ಕೊರ್ಕೊಂಡು ಹೋಗಿರೋದು ಅನ್ಸುತ್ತೆ.
ಹ್ಞೂ.
ನೀರು ಬರೋ ಜಾಗ ಅಲ್ವಾ ಇದು?
ಹ್ಞೂ ಸರ್, ಹೌದು.
ಮಳೆ ಬಂದರೆ.
ಗಿಣಿ ವಜ್ರ ಅಂತ ಈ ಕೆಳಗಡೆ ಈ ಪರಿಸರದ ನೀರು ಹರಿದ್ಬಿಟ್ಟು ಎಲ್ಲ ಗಂಗಮ್ಮ ಮಾಡೋಕ್ಕೆ ದೇವತೆಗಳು ಅಷ್ಟೇ. ಆ ಕಡೆ ಕೆಂಪಮ್ಮ, ಈ ಕಡೆ ಕರಿಯಮ್ಮ, ಆ ಕಡೆ ಅಷ್ಟಾಳು ಕೆಂಪಮ್ಮ, ಕೆಂಪರಾಯ, ಇಲ್ಲೆಲ್ಲ ಬಂದು ಗಂಗಾ ಸ್ನಾನ ಮಾಡ್ಕೊಂಡು ಶಿವರಾತ್ರಿ ಟೈಮಲ್ಲಿ ಎಲ್ಲ ದೇವಸ್ಥಾನಕ್ಕೆ ಹೋಗ್ತವೆ. ಆಮೇಲೆ ಜಾತ್ರೆಗೆ ಫಸ್ಟ್ ಇಲ್ಲಿಗೆ ಬಂದು ಗಂಗಮ್ಮ ಮಾಡ್ಕೊಂಡು ಜಾತ್ರೆಗೆ ಹೋಗೋದು. ಸರಿ, ಗಿಣಿ ವಜ್ರ ಅಂತ, ಗಿಣಿ ವಜ್ರ ಅಂತ.
ಅದು ಗಿಣಿ ಗಿಣಿ ವಜ್ರ ಅಂತ. ಮತ್ತು ಇನ್ನೊಂದು ಈ ಬುತ್ತಿ
ವಿಪತ್ತಿ ಕೊಳ್ಳ, ಕೆಳಗಡೆ ಗಿಣಿ ವಜ್ರ, ಗಂಗೆ ವಜ್ರ.
ಗಿಣಿ ವಜ್ರ.
Bye friend, bye bye. Next video ನೋಡೋಣ.